ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಇದೇನು ಇವತ್ತು ರೋಡ್ ಮೇಲಿಂದ ತೆಗಿತಾ ಇದ್ದಾರೆ ವಿಡಿಯೋ ಅಂತ ಅನ್ಕೊತಾ ಇದ್ದೀರಾ? ಎಸ್, ಇದು ಶಿವರಾತ್ರಿ ದಿವಸ ಈವ್ನಿಂಗ್ ರಾತ್ರಿ ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡ್ತಾ ಇದ್ದಾರೆ. ಯಾಕಂದರೆ ಇದೇ ರೋಡಿಂದ ಕರಗ ಬರುತ್ತೆ. ಸೊ ಹಾಗಾಗಿ ಎಲ್ಲರೂ ಮನೆ ಮುಂದೆನೇ ಇದೇ ಥರ ಡೆಕೋರೇಷನ್ ಮಾಡ್ತಾರೆ. ಎಷ್ಟು ಚೆನ್ನಾಗಿ ಮ್ಯೂಸಿಕ್ ಹಾಕಿದ್ರು ಅಂದರೆ ಮೈ ಜುಮ್ ಅಂತ ಇತ್ತು, ಅಷ್ಟು ಚೆನ್ನಾಗಿ ವೀಡಿಯೋ ಹಾಕಿದ್ರು. ಬಟ್ ನನಗೆ ಕಾಪಿರೈಟ್ ಬರ್ತಾಯಿತ್ತು ಅಂತ ನಾನು ಅದನ್ನು ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನೋಡಿ, ಅಲ್ಲಿ ಪಟಾಕಿ ಎಲ್ಲ ಹೊಡಿತಾ ಇದ್ದಾರಲ್ವ, ಅಲ್ಲೇ ದೇವರು ಬರ್ತಾ ಇರೋದು. ಎಲ್ಲ ಕಡೆನೂ ಇದೇ ಥರ ಮಾಡಿದ್ದಾರೆ ರಂಗೋಲಿ ಎಲ್ಲನೂ. ಹೆಜ್ಜೆ ಹೆಜ್ಜೆಗೂ ಸೂಪರಾಗಿ ಹೂವಿನ ರಂಗೋಲಿ. ಯಾಕಂದರೆ ಕರಗ ತಗೊಂಡೇನು ಬರ್ತಾರಲ್ವ ಅವರು, ಅವ್ರ ಅಂದರೆ ಅವ್ರದ್ದು ಮೈ ಒಳಗಡೆ ದೇವ್ರು ಇರ್ತಾರಲ್ವ, ಅವ್ರಿಗೆ ಕಷ್ಟ ಆಗಬಾರ್ದು ಅನ್ನೋ ಥರ ಅವ್ರೇನು ಮಾಡಿದ್ದಾರೆ ಅಂತಂದರೆ ಪ್ರತಿ ಅಂದರೆ ಒಂದು ಸ್ವಲ್ಪ ಒಂದು 10 ಮೀಟರ್ಸ್ 10 ಮೀಟರ್ಸ ಒಂದು 5 ಮೀಟರ್ಸ್ ಅಷ್ಟೇ ದೂರ ದೂರಾಗೆ ಹೂವಿಂದ ಅಲಂಕಾರ, ಹೂವಿದ್ದು ರೋಡ್ ಮೇಲೆ ರಂಗೋಲಿ ಹಾಕಿದ್ದಾರೆ. ಅಷ್ಟೊಂದು ಚೆನ್ನಾಗಿ ಮಾಡಿದ್ದಾರೆ. ನಿಜ ಎರಡು ಕಣ್ಣು ಸಾಕಾಗಲ್ಲ. ಪ್ರತಿ ವರ್ಷವೂ ಅಷ್ಟೇ ಗ್ರ್ಯಾಂಡಾಗಿ ಮಾಡ್ತಾರೆ, ವೆರೈಟಿ ವೆರೈಟಿಯಾಗಿ ಮಾಡ್ತಾರೆ. ಈ ಸಾರಿ ಶಿವಯೋಗಿನ ಇದು ಮಾಡಿದರು. ಅಂದರೆ ಮಹಾಲ್ ಶಿವರಾತ್ರಿ ಮತ್ತು ಎರಡು ಒಂದೇ ದಿವಸ ಬಂದಿರೋದ್ರಿಂದ, ಕರಗ ಎರಡು ಒಂದೇ ದಿವಸ ಬಂದಿರೋದ್ರಿಂದ ಮಹಾಶಿವರಾತ್ರಿ ಮಾಡಿದರು. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತವ್ರೆ ಅಂತ. ಜಸ್ಟ್ ನಮ್ಮ ಮನೆ ಹೊರಗಡೆನೇ ಇಲ್ಲಿ ನೋಡಿ ಬಂದರು. ನಿಜ ಮೈ ಜುಮ್ ಅನ್ನುತ್ತೆ ಇದೆಲ್ಲ ನೋಡ್ತಾಯಿದ್ರೆ ನನಗಂತೂ. ಅಲ್ಲಿ ನೋಡಿ ಅಷ್ಟು ಭಾರ ಹೊತ್ಕೊಂಡು ಅವ್ರು ಫುಲ್ಲು ಇಡೀ ನೈಟು ಫುಲ್ಲು ಇಡೀ ಏರಿಯಾ ಕವರ್ ಮಾಡ್ತಾರೆ. ನೈಟ್ ಫುಲ್ಲು ಒಂದು 5 ಗಂಟೆಗೆ, ಈವ್ನಿಂಗ್ 5 ಗಂಟೆಗೆ ಸ್ಟಾರ್ಟ್ ಮಾಡಿದರೆ ಫುಲ್ಲು ನೈಟು ಫುಲ್. ಅಲ್ಲಿ ನೋಡಿ ಪೂಜೆ ಮಾಡ್ತಾಯಿದ್ದಾರೆ ಇವಾಗ. ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರಲ್ವ ಪಾಪ, ಅಷ್ಟು ಭಾರ ಇಟ್ಕೊಂಡವರು ಎಷ್ಟು ಪೇಷನ್ಸಿಂದ. ಆ ದೇವರು ಮಹಿಮೆನೇ ಹಾಗಿರುತ್ತೆ, ಅವ್ರಿಗೆ ಶಕ್ತಿ ಕೊಟ್ಬಿಡ್ತಾರೆ ಇದೆಲ್ಲ ಸಹಿಸ್ಕೊಳ್ಳೋದು ಅಲ್ವಾ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ. ಮತ್ತು ಅವರು ಮುಂದೆ ಹೋಗ್ತಾರೆ, ಹಿಂದೆ ಮತ್ತೆ ದೇವರು ಬರ್ತಾರೆ. ದೇವರು ಸ್ಥಾಪನೆ ಇರುತ್ತಲ್ಲ ಮೂರ್ತಿ, ಅದನ್ನು ಹಿಂದೆ ಅವರು ಕಳಿಸ್ತಾರೆ. ಮತ್ತೆ ಅಲ್ಲಿ ನೋಡಿ ಪ್ರತಿ ಸಾರಿನೂ ಬೇರೆ ಬೇರೆ ವೆರೈಟಿ ವೆರೈಟಿ. ಈ ಸಾರಿ ಏನು ಮಾಡಿದರು ಅಂತಂದರೆ ಶಿವಯೋಗಿನ ಇದು ಮಾಡಿದರು. ಶಿವಯೋಗಿ ಜೊತೆ ಅಂಗಾಳ ಪರಮೇಶ್ವರಿದು ಮೂರ್ತಿ ಇರುತ್ತಲ್ಲ, ಅದನ್ನು ಫುಲ್ ಏರಿಯಾನೇ ಸುತ್ತಾಡಿಸ್ತಾರೆ. ಇನ್ನು ನೋಡಿ ಲೈಟಿಂಗ್ಸಲ್ಲಿ ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅನಿಸುತ್ತಲ್ಲ. Hi, good morning, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಇವಾಗ ಎದ್ದಿದ್ದೀನಿ, ಟೈಮ್ 7 ಗಂಟೆ. ಕೆಲಸ ಏನಂದರೆ ಏನೂ ಆಗಿಲ್ಲ ಇನ್ನು. ಡೈಲಿ ಎದ್ದಿದ ತಕ್ಷಣ ನಾನು ಕುಕ್ಕಿಂಗ್ ವ್ಲಾಗ್ನ ತೋರಿಸ್ತಾ ಇರ್ತೀನಿ ನಮಗೆ. ಬಟ್ ಇವತ್ತು ನಾನು ಪ್ರಾಪರ್ ಅಂದರೆ ವೀಡಿಯೋ ಮಾತಾಡ್ತಾ ಸ್ಟಾರ್ಟ್ ಮಾಡಿದ್ದೀನಿ. ಯಾಕಪ್ಪ ಅಂದರೆ ಇವತ್ತು ಅಡುಗೆ ಕೆಲಸ ಇಲ್ಲ, ನಮ್ಮ ತಂದೆ ಹೋದರು. ಸೊ ನಾನು ಮಲಗಿದ್ದೆ ಇವತ್ತು 3:30ಗೆ, ಅಂದರೆ ಬೆಳಗ್ಗೆ 3:30ಗೆ ಮಲಗಿದ್ದೀನಿ. ಅದಕ್ಕೆ ನಮ್ಮ ಅಪ್ಪನೂ ಎಬ್ಸಿಲ್ಲ, ಹೋಗಿದ್ದಾರೆ. ಯಾಕೆ 3:30ಗೆ ಮಲಗಿದ್ದೀನಿ ಅಂದರೆ ಇಲ್ಲಿ ನಮ್ಮದು ನಮ್ಮ ಏರಿಯಾ ದೇವಸ್ಥಾನದ್ದು ಕರಗ ಬರುತ್ತೆ. ಸೊ ಏರಿಯಾದಲ್ಲಿ ಯಾರಂದರೆ ಯಾರೂ ಮಲಗೋದೇ ಇಲ್ಲ. ಅದೇನು ರೂಲ್ಸ್ ಇದೆ ಅನಿಸುತ್ತೆ ಮೇ ಬಿ. ಚೆನ್ನಾಗಿ ರಂಗೋಲಿ ಎಲ್ಲ ಹಾಕಿ ಎಷ್ಟು 2 ಗಂಟೆವರೆಗೂ ರಂಗೋಲಿ ಹಾಕಿದ್ದಾರೆ. ಪಟಾಕಿ ಎಲ್ಲ ಹೊಡೆದು ಹೂವಿದೆ ಫುಲ್ಲು ರಂಗೋಲಿ. ನನಗೆ ಹೊರಗಡೆ ನಿಂತ್ಕೊಳ್ಳೋಕೆ ಭಯ. ನಾನು ಒಂದು ಸ್ವಲ್ಪ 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 ಶೂಟ್ ಮಾಡಿದ್ದೀನಿ, ಹಾಗೇನೆ ತೋರಿಸ್ತೀನಿ ನಿಮಗೆ ಹೇಗೆ ಮಾಡಿದ್ದಾರೆ ಅಂತ. ಎಷ್ಟು ಸಖತ್ತಾಗಿ ಮಾಡಿದ್ದಾರೆ ಗೊತ್ತಾ. ಮತ್ತು ಪ್ರತಿ ವರ್ಷವೂ ಒಂದೊಂದು ಅಂಬಾರಿ ಮೇಲೆ ಒಂದು ಒಂದು ಟೈಗರ್ ಅಂಬಾರಿ. ಆಮೇಲೆ ಈ ಸಾರಿ ಏನು ಮಾಡಿದರು ಅಂದರೆ ಈಶಾದು ಇದು ಮೂರ್ತಿ, ಆದರೆ ಇವತ್ತು ಮಹಾಶಿವರಾತ್ರಿ ದಿವಸನೇ ಬಂದಿತ್ತು ಅನ್ನೋಗೋಸ್ಕರ ಆ ಥರ ಥೀಮ್ ಇಟ್ಟಿದ್ದರು. ಚೆನ್ನಾಗಿತ್ತು, ಸೂಪರ್ ಸಖತ್ತಾಗಿತ್ತು. 3:30ಗೆ ಮಲಗಿದ್ದೀವಿ ಅದಕ್ಕೇ. ಚೆನ್ನಾಗಿ ಲೈಟ್ಸ್ ಎಲ್ಲ ಇನ್ನೂ ಇದೆ, ಲೈಟ್ಸ್ ಎಲ್ಲ ತೋರಿಸ್ತೀನಿ ಬನ್ನಿ ನೋಡೋಣ. ಕಸ ಗುಡಿಸ್ಬೇಕು ಇನ್ನೂ ಹೊರಗಡೆ ತುಂಬ. ಅಯ್ಯಪ್ಪ, ರಾತ್ರಿ ಪಟಾಕಿ ಹೊಡೆದಿದ್ದೆಲ್ಲ ಹಂಗೆ ಐತೆ. ಒಬ್ಬೊಬ್ಬರೇ ಕಸ ಗುಡಿಸ್ತವ್ರು ಇವತ್ತು. ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಹಾಳಾಗೋಗಿದೆ ಹೂವು ಡೆಕೋರೇಷನ್ಸ್ ಎಲ್ಲ. ತೋರಿಸ್ತೀನಿ ನೀವು ನೋಡಿ, ಎಲ್ಲ ಪಟಾಕಿದ್ದು. ಇದನ್ನೆಲ್ಲ ಕಸ ಗುಡಿಸ್ಬಿಡ್ಬೇಕು ಇವಾಗ. ನೋಡಿ ಅಲ್ಲಿ ನೋಡಿ, ಫುಲ್ಲು ಎಲ್ಲ ಹೋಗ್ಬಿಟ್ಟಿದೆ ಅದು. Hi, good morning. ಇವತ್ತು ಸಂಡೇ, ಎಲ್ರಿಗೂ happy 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 Sunday. ನಂದು ಎಲ್ಲ ಕೆಲಸ ಆಯಿತು. ಇವತ್ತು ಅಮಾವಾಸ್ಯೆ ಇತ್ತು, ಸೊ ಎದ್ದಿದ್ದೆ ಲೇಟು. ಹಂಗೇನು ಒಂದು 8:30 ಆಗಿತ್ತು ನಾನು ಎದ್ದೇಳೋದು. ತುಂಬ ದಿವಸ ಆದಮೇಲೆ 8:30ಗೆ ಎದ್ದಿದ್ದೀನಿ ನಾನು. ಇಲ್ಲಾಂದರೆ ಮಾಮೂಲಿ 5 ಗಂಟೆ 5:30ಗೆಲ್ಲ ಎದ್ದೇಳ್ತೀನಿ. ಬಟ್ ಇವತ್ತು ಆಫ್ಟರ್ ಲಾಂಗ್ ಟೈಮ್ 8 ಗಂಟೆ 8:30ಗೆ ಎದ್ದಿದ್ದೀನಿ. ಎದ್ದು ಏನಿಲ್ಲ, ಪಾತ್ರೆ ತೊಳೆಯೋದಿತ್ತು. ಪಾತ್ರೆ ತೊಳೆದು ಕಸ ಗುಡಿಸಿ ಮನೆ ಒರೆಸಿ ಸ್ನಾನ ಮಾಡಿ ಪೂಜೆ ಮಾಡಿ ಕೂತಿದ್ದೀನಿ. ಇವತ್ತು ಒಂದು ಸ್ವಲ್ಪ ಕೆಲಸ ಇದೆ ನನಗೆ. ಆಮೇಲೆ ನಮ್ಮದು ನಿನ್ನೆ ಕರಗ ಎಲ್ಲ, ಅಂಗಾಳ ಪರಮೇಶ್ವರಿ ದೇವಸ್ಥಾನದ ಕರಗ, ಆಮೇಲೆ ದೇವರು ಎಲ್ಲ ಬಂದಿದ್ದು ವೀಡಿಯೋ ಆ್ಯಡ್ ಮಾಡಿರ್ತೀನಿ, ನೋಡಿ ನೀವು, ಓಕೆನಾ? ಮತ್ತು ಏನಪ್ಪ ಅಂತಂದರೆ, ಇವತ್ತು ಸ್ವಲ್ಪ ನಾನು ಊರಿಂದ ಬರುವಾಗಲೇ ಗಿಡಗಳನ್ನ ತಂದಿದ್ದೆ. ನಮ್ಮಮ್ಮ ಏನೋ ಕೊಟ್ಟು ಕಳಿಸಿದ್ರು, ಅದು ಗಿಡ ಏನೋ ಚೆನ್ನಾಗಿದೆ ಆ ಗಿಡ ಒಂಥರ. ಬಟ್ ಅದು ಏನೋ ಯಾವುದೋ ತರಕಾರಿಗೆ ರಿಲೇಟೆಡ್ ಅನಿಸುತ್ತೆ, ಗೋಳಿ ಪಲ್ಯ ಅಂತಾರಲ್ಲ ಆ ಥರ. ಬಟ್ ಅದು ಏನೋ ಒಂದು ಶೋ ಕೇಶ್ ಗಿಡ ಅದು ಕೊಟ್ಟಿದ್ದಾರೆ. ಅದಕ್ಕೆ ಮಣ್ಣು ತರಬೇಕು, ಪಾಟ್ ತರಬೇಕು. ಆಮೇಲೆ ತುಳಸಿ ಗಿಡ ಇಲ್ಲ ನಮ್ಮ ಹತ್ರ ಇತ್ತು. ಬಟ್ ಅದು ಏನಾಗಿದೆ ಅಂದರೆ, ಪಕ್ಕದವರು ಮನೆ ಕಟ್ತಾಯಿದ್ರು. ಸೊ ಅದು ಸಿಮೆಂಟು ಎಲ್ಲ ಮರಳು ಎಲ್ಲ ಬಿದ್ದು ಹಾಳಾಗೋಗಿದೆ. ಸೊ ಹಾಗಾಗಿ ಅದಕ್ಕೆ ಏನು ಮಾಡ್ತೀನಿ, ಇವತ್ತು ತುಳಸಿ ಪಾಟು ಮತ್ತು ಮಣ್ಣು ಮತ್ತು ಇನ್ನೊಂದು ಪಾಟ್ ಎಕ್ಸ್ಟ್ರಾ ತರಬೇಕು. ಅದನ್ನು ಹೋಗಿ ಇವಾಗ ತರ್ತೀನಿ. ಹೋಗಿ ಚಿನ್ನಿ ಫ್ರೆಶ್ ಅಪ್ ಆಗೋಕ್ಕೆ ಹೋಗಿದ್ದಾಳೆ, ಅವ್ರು ಬರೋವರೆಗೂ ವೇಟ್ ಮಾಡಿ ಆಮೇಲೆ ತೊಗೊಂಡು ಬರ್ತೀನಿ ಹೋಗಿ. ಇವತ್ತಿಷ್ಟು ಕೆಲಸ ಮಾಡ್ಕೋಬೇಕು ನಾನು, ಎನಿ ಕಂಡೀಷನ್ ಮಾಡ್ಕೋಬೇಕು. ಯಾಕಂದರೆ ಇದು ಗಿಡ ತಂದಿದ್ದು ಹಾಳಾಗೋಗುತ್ತೆ ಇಲ್ಲಾಂದರೆ. ಹಂಗೆ ಅದಕ್ಕೆ ಹಂಗೆ ಸ್ವಲ್ಪ ಮಣ್ಣಲ್ಲೇ ಕೊಡ್ತಾರಲ್ವ, ಹಂಗೆ ಅದನ್ನು ಅಲ್ಲೇ ಇಟ್ಟು ನೀರು ಹಾಕ್ತಾಯಿದ್ದೀನಿ ನೋಡಿ, ಅಲ್ಲಿ ಇಟ್ಟಿದ್ದೀನಿ ಅದನ್ನು. ಥರ ಏನೋ ಡಿಫ್ರೆಂಟ್ ಅದು. ಇಲ್ಲಿ ನೋಡಿ, ಪಾಪ ಇಷ್ಟು ಚೆನ್ನಾಗಿ ಬೆಳೀತಾ ಇದೆ. ಇದನ್ನು ಇಲ್ಲೇ ಇಷ್ಟೇ ಮಣ್ಣು ಹೆಂಗೆ ಸಾಕಾಗುತ್ತೆ ಹೇಳಿ ಇದಕ್ಕೆ, ಅಲ್ವಾ? ಅದಕ್ಕೆ ಬಾಯ್, ಆಮೇಲೆ ಸಿಗ್ತೀನಿ. ಇಲ್ಲಿ ನೋಡಿ, ನಾನು ಗಿಡ ತರಕ್ಕೆ ಹೋಗಿದ್ದೆ. ಅಲ್ಲಿ ನೋಡಿ, ಎಂಟ್ರ್ ಆದ ತಕ್ಷಣ ವಾವ್ ಎಷ್ಟು ಚೆನ್ನಾಗಿ ಇದೆಲ್ಲ. ಇದು ನನ್ನ ಮಗಳೇನು ವೀಡಿಯೋ ಮಾಡ್ತಾಯಿದ್ದಾಳೆ. ಇದು ಫುಲ್ಲು ಒಳಗಡೆ ಮನೆ ಒಳಗಡೆ ಹಚ್ಚೋ ಪ್ಲ್ಯಾಂಟ್ಸು ಇದೆಲ್ಲನೂ ಫುಲ್ಲು ಎಷ್ಟು ಚೆನ್ನಾಗಿದೆ. ಪಾಟ್ಸ್ ಅಂತೂ ನೋಡೋಕ್ಕೆ ಕಣ್ಣೇ ಸಾಕಾಗಲ್ಲ, ಅಷ್ಟೊಂದು ಚೆನ್ನಾಗಿ ಚೆನ್ನಾಗಿದೆ. ಬಟ್ ಅದೆಲ್ಲ ಕಾಸ್ಟ್ಲಿ ಇತ್ತು ತುಂಬ, 250 350 ಅಂತ ಹೇಳ್ತಾಯಿದ್ರು. ನಾನು ಸುಮ್ಮನೆ ಜಸ್ಟು ಟ್ರೈ ಮಾಡೋಣ ಅಂತ ತರಕ್ಕೆ ಹೋಗಿದ್ನ. ಅಲ್ಲಿ ರೆಡ್ ಕಲರ್ ಕಾಣಿಸ್ತಾ ಇದೆಯಲ್ಲ, ಅದನ್ನು ತಗೊಂಡೆ. ಅವರು 60 ರುಪೀಸ್ ಒಂದಂತ ಹೇಳಿದರು, ನನಗೆ 50 ರುಪೀಸ್ಗೆ ಒಂದು ಮಾಡಿಕೊಟ್ರು ಅವರು. ಚೆನ್ನಾಗಿತ್ತು ತುಂಬ. ನನಗೆ ನಿಜ ಹಂಗೆ ಗಿಡಗಳ ಮಧ್ಯೆ ಇರಬೇಕು ಇಷ್ಟ. ಬಟ್ ಅದನ್ನೆಲ್ಲ ತುಂಬ ಮೇಂಟೈನ್ ಮಾಡಬೇಕಾಗುತ್ತೆ. ಏನಂದರೆ ಮನೇಲಿರಬೇಕು, ಮನೇಲಿದ್ದರೆ ಚೆಂದ. ನಾವು ಮನೇಲಿರಲ್ಲ, ಬೇಗ ಬೆಳಗ್ಗೆ ಎದ್ದು ಕೆಲಸ ಮಾಡಿ ಓಡೋದ್ರಲ್ಲಿ ಇರ್ತೀವಿ, ನೋಡ್ಕೊಳ್ಳೋಕ್ಕಾಗಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಚೆನ್ನಾಗಿ ನೋಡ್ಕೋಬೇಕು. ಎಸ್ಪೆಷಲಿ ನಮ್ಮ ಮನೇಲಿ ಬಿಸಿಲಿಲ್ಲ, ಸೊ ಹಾಗಾಗಿ ನಾನು ಬಿಸಿಲಿರಬೇಕು, ಅದಕ್ಕೆ ಚೆನ್ನಾಗಿ ಬಿಸಿಲು, ಗಾಳಿ, ನೆರಳು ಎಲ್ಲನೂ ಇರಬೇಕು. ಸೊ ಹಾಗಾಗಿ ನಾನೇನು ಮಾಡಿದೆ ಅಂತಂದರೆ 3 ಆ ಥರ ಪಾಟ್ ತೊಗೊಂಡೆ. ಆಮೇಲೆ ಗಿಡಗಳು ನೋಡ್ತಾ ಇದ್ದೀನಿ ಇವಾಗ.
ತುಳಸಿ ಗಿಡ ನೋಡಿದೆ ಫಸ್ಟು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅದು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. Inner plant, inner house plant ಅದೆಲ್ಲ ನೋಡಿ. ಇದು ಗೊಬ್ಬರ ಎಲ್ಲ ಅವರೇ ಕೊಡ್ತಾರೆ. ಏನು ನಾವೇನು ಅಂದರೆ ಅಲ್ಲಿ ಹೋದರೆ ಸಾಕು, ಒಂದು ಸಾರಿ ಎಲ್ಲ ಅವರೇ ರೆಡಿ ಮಾಡಿ ಕೊಡ್ತಾರೆ. ಆ್ಯಕ್ಚುಲಿ ಪಾಟಲ್ಲೂ ಅದು ತೂತ ಎಲ್ಲ ಹಾಕಿ ಗಿಡ ಎಲ್ಲ ಮಣ್ಣೆಲ್ಲ ಹಾಕಿ ಅವರೇ ಮಾಡಿಕೊಟ್ರು ನನಗೆ, ಚೆನ್ನಾಗಿ ಮಾಡಿಕೊಟ್ರು, ಪರವಾಗಿಲ್ಲ. ಒಬ್ಬೊಬ್ಬರು ಒಂಥರ ಮಾಡ್ತಾಯಿರ್ತಾರೆ. ಆಮೇಲೆ ವಿಡಿಯೋ ಮಾಡೋಕ್ಕೂ ಪರ್ಮಿಷನ್ ಕೊಟ್ಟರು, ಅಫ್ಕೋರ್ಸ್ ಮಾಡಿ ಅಂತ ಹೇಳಿದ್ರು. ಸೊ ಅದು ಒಂದು ಖುಷಿ ಐತೆ, ಯಾಕಂದರೆ ಒಬ್ಬೊಬ್ಬರು ವೀಡಿಯೋ ಮಾಡಬೇಡಿ ಅಂತ ಹೇಳ್ತಾರೆ. ನಾನು ಹೇಳಿದೆ ಅವ್ರಿಗೆ, ಚೆನ್ನಾಗಿರೋದು ನೀವೇ ಒಂದು ತಕ್ಕೊಡಿ ನನಗೆ ತುಳಸಿ ಗಿಡನ ಅಂತ ಹೇಳಿದೆ. ಸೊ ಅವರು ತಕ್ಕೊಟ್ರು. ಇಲ್ಲಿ ನೋಡಿ ನೇತಾಕೋ ಗಿಡಗಳು ಎಷ್ಟು ಚೆನ್ನಾಗಿದೆ ಅಲ್ವಾ. ನಾನಂದೆ ನನಗೆ ಮಣ್ಣು ಹಾಕ್ಕೊಡಿ ನೀವೇ, ಯಾಕಂದರೆ ನನಗೆ ಮತ್ತೆ ಮಣ್ಣಿಗೆಲ್ಲ ಹುಡ್ಕೊಂಡು ಹೋಗಲಿ ನಾನು, ಅದಕ್ಕೆ ನಾನಂದೆ ಮಣ್ಣನ್ನು ನೀವೇ ಹಾಕ್ಕೊಡಿ ನನಗೆ ಅಂತ ಹೇಳಿ ಇದು ಮಾಡಿದೆ.
ಇದು ಮೂರು ಪಾಟು 180 ಆಯಿತು. 180 ma'am. Okay, 150, 120 rupees plant. 250, 270, 270 plus 30 rupees, 300 plus 50 rupees. ಹಾಂ ಮ್ಯಾಮ್, 50 ರುಪೀಸ್ ಮಣ್ಣು 350 ಆಯ್ತು ಅಲ್ಲ. ಎಷ್ಟು ಕೊಡ್ತಾ ಇದ್ರಿ ಮ್ಯಾಮ್? 350 ರೀ. Okay, 100 rupees, 100.
ಮತ್ತು ನೋಡಿ ಇಲ್ಲಿ ಬಂದ ತಕ್ಷಣವೇ ನಾನು ಅದು ಇದರಲ್ಲಿರೋದು ಕವರ್ನ ಹರಿತಾ ಇದ್ದೆ. ಮತ್ತು ಲೇಟ್ ಆದರೆ ಮತ್ತೆ ಆಮೇಲೆ ಅಂದರೆ ಆಮೇಲೆ ಆಮೇಲೆ ಅಂತಲೇ ಆಗುತ್ತೆ. ಸೊ ಹಾಗಾಗಿ ನಾನೇನು ಮಾಡಿದೆ ಅಂತಂದರೆ ಇದನ್ನು ಆವಾಗಲೇ ಟ್ರಾನ್ಸ್ಫರ್ ಮಾಡಿಬಿಡೋಣ, ಮತ್ತೆ ಯಾಕೆ ತಡ, ಅದೇನು ಅಂತಾರಲ್ಲ ಶುಭ ಕಾಮೆ ದೇರಿ ಕಿಸ್ ಬಾತ್ಕಿ ಅಂತೆ, ಆ ಥರ ನಾನೇನು ಮಾಡಿದೆ ಅದನ್ನು ಇನ್ನೊಂದು ಪಾಟ್ಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೆ. ಆ್ಯಕ್ಚುಲಿ ಮಣ್ಣು ಜಾಸ್ತಿ ಇರೋದ್ರಿಂದ ಅದು ಆಗ್ತಾಯಿರಲಿಲ್ಲ. ಸೊ ನಾನೇನು ಮಾಡಿದೆ, ಫಸ್ಟ್ ಹಳೆ ಪಾಟ್ ಇತ್ತಲ್ವ ನನ್ನ ಹತ್ರ, ಅದಕ್ಕೆ ಸ್ವಲ್ಪ ಮಣ್ಣು ಟ್ರಾನ್ಸ್ಫರ್ ಮಾಡಿ ಅದನ್ನು ತೆಗೆದು ಆಮೇಲೆ ಮತ್ತೇನು ಮಾಡಿದೆ ಅಂತಂದರೆ ಇದಕ್ಕೆ ಬರಲ್ಲ, ಏನು ಮಾಡಿದ್ರು ಬರ್ತಾಯಿಲ್ಲ. ಅದಕ್ಕೆ ಇನ್ನೊಂದು ಸ್ವಲ್ಪ ಮಣ್ಣು ತೆಗೆದ್ಬಿಟ್ಟೆ. ಅದು ಮಣ್ಣು ಕಲ್ಲು ಎಲ್ಲ ಇರೋದ್ರಿಂದ ಸ್ವಲ್ಪ ಬರ್ತಾ ಇರಲಿಲ್ಲ ನನಗೆ. ಅದು ನೋಡಿ ಇವಾಗ ಅರ್ಧ ಮಾಡಿ ಅದಕ್ಕೆ ಅದನ್ನು ಟ್ರಾನ್ಸ್ಫರ್ ಮಾಡಿಬಿಟ್ಟೆ ಚೆನ್ನಾಗಿ, ಒಳಗಡೆ ಶಿಫ್ಟ್ ಮಾಡಿ ಚೆನ್ನಾಗಿ. ಅದು ಅದಾಗದೇ ಇಟ್ಟರೆ ಸಾಕು, ಅದಾಗದೇ ಶಿಫ್ಟ್ ಆಗೋಗುತ್ತೆ. ಆ ಥರ ಮಾಡ್ತಾಯಿದ್ರೆ ಚಿನ್ನಿ ಮಾಡಬೇಡ ಅಂತ ಇತ್ತು, ಒಳಗಡೆ ಬೇರೆಲ್ಲ ಇರುತ್ತೆ, ಆ ಥರ ಮುರಿಬೇಡ, ಹಂಗೆ ಶಿಫ್ಟ್ ಮಾಡು ಅಂತ ಹೇಳ್ತಾಯಿತ್ತು. ನೋಡಿ ನಾನು ಕೈ ಕೆಸರಾದರೆ ಬಾಯಿ ಮೊಸರು ಅನ್ನೋ ಥರ ಕೆಲಸ ಮಾಡ್ತಾಯಿದ್ದೀನಿ. ಕೈಯೆಲ್ಲ ಕೆಸರು ಮಾಡಿಕೊಂಡು ಇವತ್ತು ಕೆಲಸ ಮಾಡ್ತಾಯಿದ್ದೀನಿ. ಯಾವ ಥರ ಹಾಕಬೇಕು ಅಂತಲೂ ಗೊತ್ತಿಲ್ಲ ನನಗೆ ಹೇಗೆ ತಿಳಿತು ಆ ಥರ ಹಾಕ್ತಾಯಿದ್ದೀನಿ ನಾನು. ಇವಾಗ ಅಲ್ಲೇನೋ ಸದ್ಯಕ್ಕೆ ಅಲ್ಲಿ ಪ್ಲ್ಯಾಂಟ್ಸ್ ಎಲ್ಲ ಇಟ್ಟಿದ್ದೀನಿ, ಅದನ್ನು ಎಲ್ಲಿಡಬೇಕು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಇನ್ಮೇಲೆ ಎಲ್ಲಾದರೂ ಬೇರೆ ಕಡೆ ಇಡ್ತೀನಿ. ಎಲ್ಲ ಚೇರ್ ಇಟ್ಟಿದ್ದೀನಿ, ಇಲ್ಲಾಂದರೆ ಇಲ್ಲೇ ಇಡ್ತಾಯಿದ್ದೆ. ಚೇರ್ನ ಟ್ರಾನ್ಸ್ಫರ್ ಆ ಕಡೆ ಇಟ್ಬಿಟ್ಟು ಇನ್ನು ಇದನ್ನು ಏನಾದರೂ ಚೇಂಜ್ ಮಾಡಬೇಕು, ಇಲ್ಲ ಒಳಗಡೆ ಚೇರ್ಸ್ ತಗೊಂಡೋಗಿಡ್ತೀನಿ. ನೋಡಿ ಅದು ಇನ್ನರ್ ಪ್ಲ್ಯಾಂಟು, ಒಳಗಡೆ ಇಟ್ಟರು ಏನಾಗಲ್ಲ. ಒಳಗೆ ಅಂದರೆ ಅದಕ್ಕೆ ಬಿಸಿಲೇನು ಬೇಡ, ಈ ಪ್ಲ್ಯಾಂಟ್ಗೆ ಬಿಸಿಲೇನು ಬೇಡ, ಹಂಗೇನು ಮಾಡ್ಬೋದು, ಹಂಗೆ ಒಳಗಡೆ ಇಡ್ಬೋದು. ಇದು ಡೈರೆಕ್ಟು. ನಮ್ಮಮ್ಮ ಚೆನ್ನಾಗಿ ಅನಿಸುತ್ತೆ ತಗೋ ಅಂತ. ಅದು ಊರಿಂದ ತಂದಿದ್ದೀನಿ ನಾನು, ಇಲ್ಲಿ ನೋಡಿದರೆ ಇಲ್ಲೂ ಇತ್ತು. ಸುಮ್ಮನೆ ಅಲ್ಲಿಂದ ಅದೇನೋ ಅಂತಾರಲ್ಲ ಹಂಗೆ ಮಾಡಿ ಹಂಗೆ ತಂದೆ ನಾನು. ನೋಡಿ ಒಂದು ಅದು, ಒಂದು ಅಲೋವೆರಾದು, ಮತ್ತು ಒಂದು ತುಳಸಿ ಗಿಡ, ಮೂರು ತಂದಿದ್ದೀನಿ. ಅಲೋವೆರಾ ಏನಕ್ಕೆ ತಂದಿದ್ದೀನಿ ಅಂತಂದರೆ ಸ್ವಲ್ಪ ಈ ನಡುವೆ ತುಂಬ ಮೊಡವೆ ಆಗುತ್ತೆ ಮುಖದ ಮೇಲೆಲ್ಲ, ಸೊ ಚೆನ್ನಾಗಿರುತ್ತೆ ಅಂತ ತಂದಿದ್ದೀನಿ. ನೋಡಿ ಲಾಸ್ಟ್ ಲುಕ್ಕು, ನೀರೆಲ್ಲ ಹಾಕಿದ್ದೀನಿ. ನೀರೆಲ್ಲ ಹಾಕಿದ್ಮೇಲೆ ಹೆಂಗೆ ಕಾಣಿಸ್ತಾ ಇದೆ ಅಂತ ಬೇರೆ ಕಡೆ ಇಡ್ತೀನಿ. ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಮನೆ ಮುಂದೆ ಗಿಡ ಇರಬೇಕು. ಇಷ್ಟು ವರ್ಷ ನಾನು ಇದೇ ಫಸ್ಟ್ ಟೈಮ್ ಗಿಡ ನೆಟ್ಟಿದ್ದು. ಚೆನ್ನಾಗಿ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? Hi, good evening. ಇವಾಗ ಸ್ವಲ್ಪ ರೆಸ್ಟ್ ಮಾಡಿ ಎದ್ದೆ, ಒಂದು 1 ಅವರ್ ಅಷ್ಟೇ. ಯಾಕಂದರೆ ನಾನಲ್ಲಿ ಇಲ್ಲಿ ಏರಿಯಾದಲ್ಲಿ ಅನ್ನದಾನ ಇತ್ತು, ಅದು ಕರಗ ಎಲ್ಲ ಬಂದಿತ್ತಲ್ಲ ಆ ದೇವ್ರದ್ದು, ಅಂದರೆ ಅಂಗಾಳ ಪರಮೇಶ್ವರಿ ದೇವಸ್ಥಾನದಲ್ಲಿ ಅನ್ನದಾನ ಇತ್ತು, ಅಲ್ಲೇ ಹೋಗಿದ್ದೆ. ಸುಮಾರು ನಾನು 12 ಗಂಟೆಗೆ ಹೋದವರು 2:30ಗೆ ಬಂದಿದ್ದೀವಿ. ಸೊ ಹಾಗಾಗಿ ಒಂದು ಹಾಫ್ ಆ್ಯನ್ ಅವರ್ ರೆಸ್ಟ್ ಆಯಿತು ಅಷ್ಟೇ. ಈ ಬೇಸಿಗೆ ಕಾಲ ಅಲ್ವಾ, ನಿದ್ದೆನೂ ಬರಲ್ಲ, ಸುಮ್ಮನೆ ಹಂಗೆ ಇದು ಮಾಡಬೇಕು ಅಷ್ಟೇ.
ಸೊ ನಾನು ಗಿಡಗಳು ನೆಟ್ಟಿದ್ದೀನಿ ಒಂದು ಮೂರು ಫಸ್ಟ್ ಟೈಮು. ಮೊದಲು ಒಂದೇ ಒಂದು ತುಳಸಿ ಗಿಡ ಹಚ್ಚಿದ್ದೆ, ಅದು ಯಾಕೋ ಪಕ್ಕದಲ್ಲಿ ಮನೆ ಕಟ್ಟಿದ್ರಲ್ವ, ಸೊ ಅದೆಲ್ಲ ಬಂದಿರಲಿಲ್ಲ, ಸ್ವಲ್ಪ ಇದಾಗಿತ್ತು. ಮತ್ತೆ ಹೊಸದಾಗಿ ತಂದು ಹಚ್ಚಿದ್ದೀನಿ. ಅದಕ್ಕೆ ಬಿಸಿಲು, ಗಾಳಿ, ಬೆಳಕು ಎಲ್ಲ ಬೇಕು. ನಮ್ಮ ಇಲ್ಲಿ ಒಳಗಡೆ ಬಿಸಿಲೇ ಬರಲ್ಲ. ಸೊ ಹಾಗಾಗಿ ಹಚ್ಚೋದೋ ಬೇಡವೋ, ಹಚ್ಚೋದೋ ಬೇಡವೋ, ಏನೇ ಆಗಲಿ ಹಚ್ಚೋಣ ಅಂತ ತಂದಿದ್ದೀನಿ. ಮತ್ತು ಹೌಸ್ ಇನ್ಸೈಡ್ ಹಚ್ಚೋ ಪ್ಲ್ಯಾಂಟು ಒಂದು ಚೆನ್ನಾಗಿದೆ, ಅದನ್ನು ತಂದಿದ್ದೀನಿ. ಸದ್ಯಕ್ಕೆ ಅದನ್ನು ಮೂರು ಜೊತೆಗೆ ಇಟ್ಟಿದ್ದೀನಿ ನೋಡಿ ನೀವು. ಚೆನ್ನಾಗಿ ಅನ್ನಿಸ್ತಾ ಇದೆ, ಒಂಥರ ಚೆನ್ನಾಗಿದೆ. ಓಕೆನಾ? ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ, ಇಲ್ಲಾಂದರೆ ದೊಡ್ಡದಾಗುತ್ತೆ ತುಂಬ. 3 ದಿವಸದಿಂದ ನಡೆಸ್ತಾನೆ ಇದ್ದೀನಿ ವಿಡಿಯೋನ. ಸೊ ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ. ಇಲ್ಲ ನಾಳೆ ಇಲ್ಲ ರೆಸ್ಟು ಒಂದು ನಿಜ. ಈ ವಿಡಿಯೋ ಇದರಲ್ಲಿ ಒಂದು ದಿವಸನೂ ರೆಸ್ಟ್ ಇರಲ್ಲ ನನಗೆ. ವಿಡಿಯೋ ಮಾಡಬೇಕು, ವಿಡಿಯೋ ಎಡಿಟ್ ಮಾಡಬೇಕು, ವಿಡಿಯೋ ಅಪ್ಲೋಡ್ ಮಾಡಬೇಕು, ಇದೇ ಮೈಂಡಲ್ಲಿರುತ್ತೆ. ಒಂದು ದಿವಸ ಮಿಸ್ ಆದ್ರೂ ಒಂಥರ ಆಗ್ತಾ ಇರುತ್ತೆ, ಏನೋ ಮಿಸ್ ಆದಂಗಿದೆ. ಯಾಕಂದರೆ ನಾವು ಡೈಲಿ ರುಟೀನು ಇದು ಫಿಕ್ಸ್ ಮಾಡಿರ್ತೀವಿ ನಮ್ಮ ಮೈಂಡಲ್ಲಾಗಲಿ ಮನಸ್ಸಲ್ಲಾಗಲಿ. ಸೊ ಹಾಗಾಗಿ ಒಂಥರ ಆಗ್ತಾ ಇರುತ್ತೆ. ನಾನಿವಾಗ ಟೀ ಕುಡಿತಾ ಇದ್ದೀನಿ, ಟೀ ಮಾಡ್ಕೊಂಡಿದ್ದೀನಿ, ಟೀ ಕುಡಿತಾ ಇದ್ದೀನಿ. ಚಪಾತಿ ಮಾಡಿದೆ ಇವಾಗಲೇ. ನಮ್ಮ ಅತ್ತಿಗೆ ಹೇಳ್ತಾಯಿದ್ರು ಎಲ್ಲೋ ಹೋಗಿ ಬರಬೇಕು ಅಂತ. ಸೊ ಮತ್ತೆ ಬಂದಮೇಲೆ ಮತ್ತೆ ಅಡುಗೆ ಮಾಡ್ಬೇಕು ಅನ್ಸಲ್ಲ. ಸೊ ಹಾಗಾಗಿ ಅದಕ್ಕೆ ಇವಾಗಲೇ ಚಪಾತಿ ಮತ್ತು ರೈಸ್ಗೆ ಇಟ್ಟಿದ್ದೀನಿ. ಬಂದಮೇಲೆ ಏನಾದರೂ ಪಲ್ಯ ಅಥವಾ ಸಾರು ಥರ ಮಾಡ್ತೀನಿ ಅಷ್ಟೇ. ಓಕೆನಾ? ಮತ್ತೆ ಹೊಸ ವೀಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಎಲ್ರಿಗೂ.